ಫೈನಲಿ ಇನ್ನೇನು ಆರು ಕಾಲ ಆಗ್ತಾ ಬಂತು, ಶ್ರೀರಂಗಪಟ್ಟಣಕ್ಕೆ ಎಂಟ್ರಿ ಆಗ್ತಾ ಇದ್ವಿ. ಸೊ ಈಗ ಮೈಸೂರು ಕಡೆಗೆ ನ್ಯಾಷನಲ್ ಹೈವೇ ಹತ್ಸ್ಬೇಕು. ನೋಡಿ, ಹಿಂಗೆ ಲೆಫ್ಟ್ ಹೋದ್ರೆ ಬೆಂಗಳೂರು, ಹಿಂಗೆ ರೈಟ್ ಹೋದ್ರೆ ಮೈಸೂರು ಟೌನು. ಮೈಸೂರು ಕಡೆಗೆ ಹೋಗ್ಬೇಕು ನಾವು. ಸೊ ಇಲ್ಲಿಂದ ಏನು ಜಾಸ್ತಿ ದೂರ ಇಲ್ಲ, ಒಂದು ಎರಡು ಮೂರು ಕಿಲೋಮೀಟ್ರ್ ಅಷ್ಟೇ ಇರೋದು. ಬನ್ನಿ ಹೋಗೋಣ, ಟೈಮ್ ಆಯ್ತು. ಒಂದು ಸ್ವಲ್ಪ ಹೊತ್ತು ಬೇಗ ಹೋಗ್ಬಿಟ್ಟು ಒಂದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ರೆಸ್ಟನ್ನ ಮಾಡೋಣ. ನೋಡಿ, ಇದು ನಮ್ಮ ದುರ್ಗದ ರಂಗಯ್ಯನ ಬಾಗಿಲು ಇದ್ದಂಗೆ ಐತೆ. ಸೊ ಇದು
ಇನ್ನೇನು ನಾವು ಆಲ್ಮೋಸ್ಟ್ ಆಲ್ ಈ ರಂಗನಾಥ ಸ್ವಾಮಿ ಟೆಂಪಲ್ ಹತ್ರ ಎಂಟ್ರಿ ಆಗ್ತಾ ಇದ್ವಿ. ಸೊ ಇದು ರಂಗಯ್ಯನ ಬಾಗಿಲು ಥರ ಏನಿದೆ ಇದ್ರೊಳಗಡೆ ಹೋಗಿ ಮತ್ತೆ ರೈಟಿಗೆ ತಗೋಬೇಕು ಮುಂದುಗಡೆ. ಇನ್ನೇನು ನಿಯರ್ ಇದೀವಿ, ಬನ್ನಿ ಹೋಗೋಣ.
ಇದು ನಮ್ಮ ರಂಗಯ್ಯನ ಬಾಗಿಲು.
ಇದು ಯಾವುದೋ ತಮಿಳ್ನಾಡು ಗಾಡಿ ಪಾಪ ಮುಂದೆ ಬರ್ತಾಯಿತ್ತು. ಅವಾಗಿಂದ ಇವ್ರಿಗೂ ರೂಟ್ ಗೊತ್ತಾಗ್ತಿರ್ಲಿಲ್ಲ, ಕೇಳ್ಕೊಂಡು ಕೇಳ್ಕೊಂಡು ಬರ್ತಾಯಿದ್ದೆ. ಸೊ ನಾವು ಆಲ್ರೆಡಿ ಇನ್ನೇನು ಶ್ರೀ ರಂಗನಾಥ ಸ್ವಾಮಿ ಟೆಂಪಲ್ ಪಾರ್ಕಿಂಗ್ ಹತ್ರ ಬಂದಿದ್ದೀವಿ. ಸೊ ಅಲ್ಲಿ ಕಾಣಿಸ್ತಿದೆಯಲ್ಲ ನಮ್ಮ challakere ಗಾಡಿ ಬಂದಿದೆ. ಸೊ ಅದ್ರ ಪಕ್ಕದಲ್ಲಿ ಹಾಕೋಣ ನಮ್ಮ ಫಕೀರ್ ಬಾಯ್ದು ಮಿನಿ ಬಸ್ಸು. ಸೊ ಅಲ್ಲಿ ಎದುರುಗಡೆ ಕಾಣಿಸ್ತಿದೆ ನೋಡಿ, ಬನ್ನಿ ತೋರಿಸ್ತೀನಿ ಅದನ್ನು. ನೋಡಿ ಇಲ್ಲಿ ನಿಂತಿದೆಯಲ್ಲ, ಇದು ನಮ್ಮ challakere ಗಾಡಿನೇ. ಬನ್ನಿ ನಿಲ್ಲಿಸ್ಬಿಟ್ಟು ಮಾತಾಡ್ಸೋಣ.
ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಈಗ ಬಂದ್ಬಿಟ್ಟು ಆಲ್ರೆಡಿ ಶ್ರೀರಂಗಪಟ್ಟಣಕ್ಕೆ ರೀಚ್ ಆದೆ. ಇಲ್ಲಿ ಬಂದಿದ್ದು ಸುಮಾರು ಒಂದು ಆರೂವರೆ ಆಗಿತ್ತು. ಅಲ್ಲಿ ನೈಟ್ ಏನು ಮಾತಾಡೋಕ್ಕೆ ಆಗಲಿಲ್ಲ, ಕಸ್ಟಮರ್ ಅರ್ಜೆಂಟ್ ಇದ್ದರು. ಈ ಗಾಡಿ ನೋಡಿದರೆ ಮಂತ್ರಾಲಯಕ್ಕೆ ಹೋಗಿತ್ತು. ಸೊ ಬರೋದಕ್ಕೆ ಎರಡು ಗಂಟೆ ಒಂದೂವರೆ ಲೆಕ್ಕಾಚಾರಕ್ಕೆ ಆಯ್ತು. ಕಸ್ಟಮರ್ಸ್ ಇಳಿಸಿ ಪಾರ್ಟಿ ಮನೆಗೆ ಬರೋದಕ್ಕೆ ಎರಡು ಗಂಟೆ ಹತ್ತತ್ರ ಆಯಿತು. ಸೊ ಹಂಗಾಗಿ ಅಲ್ಲಿ ಏನು ಮಾತಾಡೋಕ್ಕಲ್ಲ, ಅರ್ಜೆಂಟ್ ಅರ್ಜೆಂಟಿಗೆ ಹೊರಟು ಬಂದ್ವಿ. ಸ್ನೇಹಿತರೆ, ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಬನ್ನಿ ಈಗ ಮತ್ತೆ ಈಗ ಶ್ರೀರಂಗಪಟ್ಟಣ ಇಲ್ಲಿ ಶ್ರೀ ರಂಗನಾಥ ಸ್ವಾಮಿ ಟೆಂಪಲ್ ಹತ್ರ ಬಿಟ್ಟಿದ್ದೀನಿ. ಸೊ ಇಲ್ಲಿಂದ ಮತ್ತೆ ನಿಮಿಷಾಂಬ ಟೆಂಪಲ್ಗೆ ಹೋಗ್ತಾರೆ. ಬನ್ನಿ ಹೋಗೋಣ. ನೆಕ್ಸ್ಟ್ ಪ್ಲೇಸ್ ಯಾವುದು ಏನು ತೋರಿಸ್ತೀನಿಲ್ಲ.
ನೋಡಿ ಇನ್ನೇ ನಮ್ಮ ಪಕ್ರಣ್ಣ ನಮ್ಮನ್ನು ನೋಡಿ ನನ್ನ ಗಾಡಿ ತಂದು ನಿಲ್ಸಿರೋದು ನೋಡಿ ಪಾಪ ಎದ್ಬಿಟ್ರು.
ಹೇಳಣ್ಣ, ಎಲ್ಲಿಗೆ
ಬನ್ನಿ ಮಾತಾಡ್ಸೋಣ ಅಣ್ಣನ.
ಎಲ್ಲಿಗೆ ಅಣ್ಣ? ಫುಲ್ ಅದೇನೋ ಜಾಸ್ತಿ ತಕೊಂಡ್ ಇಟ್ಬಿಟ್ಟಿದ್ರೆ ಟೀಗೆ.
ಈ ಹುಡುಗರೆಲ್ಲ ಬಂದ್ಬಿಟ್ಟು ನಮ್ಮ ಪಕ್ರಣ್ಣನ ಗಾಡೀಲಿ ಬಂದಿರೋರು.
ನೋಡಿ, ನಮ್ಮ ಡಾರ್ಲಿಂಗ್ ಇದೆ. ರಾತ್ರಿ ಏನು ತೋರ್ಸೋಕ್ಕಾಗಲಿಲ್ಲ ಕತ್ಲಲ್ಲಿ, ನೋಡ್ಕೊಂಬಿಡಿ. ಇದೇ ಡಾರ್ಲಿಂಗ್ ಜೊತೆಗೆ ಇವತ್ತು ಬಂದಿರೋದು.
ಸೊ ಅಲ್ಲಿಂದ ಶ್ರೀರಂಗಪಟ್ಟಣ ಮುಗಿಸ್ಕೊಂಬಿಟ್ಟು ಸೀದಾ ಈಗ ಸೂಪರ್ ಎಕ್ಸ್ಪ್ರೆಸ್ ಹೈವೇಗೆ ಹತ್ತಿದ್ದೀವಿ. ಸೊ ಇಲ್ಲಿಂದ ಸೂಪರ್ ಎಕ್ಸ್ಪ್ರೆಸ್ ಹೈವೇ ಒಂದು ನಾಲ್ಕು ಕಿಲೋಮೀಟ್ರ್ ಹೋಗಿ ಮತ್ತೆ ಲೆಫ್ಟ್ ಎತ್ಕೋಬೇಕು. ಬನ್ನಿ ಹೋಗೋಣ. ಡೈರೆಕ್ಟ್ ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇರೋದು. ಸೊ ಈ ಸಿಗ್ನಲ್ಲಾಗೆ ನಾವು ಲೆಫ್ಟ್ ಎತ್ಕೋಬೇಕು. ಇಲ್ಲಿಂದ ಲೆಫ್ಟ್ ಎತ್ಕೊಂಡ್ರೆ ಸೀದಾ ಒಂದೇ ರೋಡು, ಔಟ್ ರಿಂಗ್ ರೋಡ್ ಇದು.
ಫೈನಲಿ ಚಾಮುಂಡೇಶ್ವರಿ ಟೆಂಪಲಿಗೆ ಬಂದ್ವಿ. ಸೊ ನಾವು ನಿಮಿಷಾಂಬ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡ್ವಿ. ಅಲ್ಲಿ ಏನು ಬೇಡ, ಕಸ್ಟಮರು ಟೈಮ್ ಆಗುತ್ತೆ, ಒಂದು ಫಂಕ್ಷನ್ ಇದೆ, ಹಂಗಾಗ್ಬಿಟ್ಟು ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತೇಳಿ. ನೋಡಿ, ನಮ್ಮ ಪಕ್ಕದಾಗ ಇನ್ನೊಂದು ನಮ್ಮ challakere ಗಾಡಿ ಬಂದಿದೆ. ನಮ್ಮ ಮಂಜುನೇ ಬಂದಿರೋ ಡ್ರೈವರು. ನೋಡಿ, ಇಲ್ಲಿದ್ದಾನಲ್ಲ ಇವನು ಮಂಜು ತಗೊಂಬಂದಿದ್ದಾನೆ ಈ ಗಾಡಿನ. ಇದೂ ಸೌತ್ ಟ್ರಿಪ್ಪು ಮುಗಿಸ್ಕೊಂಡು ಇದೇ ಲಾಸ್ಟ್ ಮೈಸೂರಂತೆ, ಹಂಗಾಗ್ಬಿಟ್ಟು ಸಿಕ್ಕಿದೆ ನೋಡಿ. ಈಗ ಚಾಮುಂಡಿ ಹಿಲ್ಸ್ ಮುಗಿಸ್ಕೊಂಬಿಟ್ಟು ಈಗ ಡೈರೆಕ್ಟ್ ಇದಕ್ಕೆ ಹೋಗ್ತಾ ಇದ್ವಿ ನಂಜನಗೂಡಿಗೆ. ಸೊ ಇದು ಬಂದ್ಬಿಟ್ಟು ಚಾಮುಂಡಿ ಬೆಟ್ಟ ಇಳಿಸ್ಬೇಕಾದ್ರೆ, ಅಂದರೆ ನಾವು ನಂಜನಗೂಡು ರೂಟು ಊಟಿ ನಂಜನಗೂಡು ಹೋಗ್ತೀವಲ್ಲ, ಆ ಕಡೆ ರೋಡಿಂದ ಬರ್ತಾ ಇರೋದು ಇದು. ಸೊ ಇಲ್ಲಿಂದ ಸೀದಾ ಈಗ ನಂಜನಗೂಡು ಹೋಗ್ಬಿಟ್ಟು, ನಂಜನಗೂಡು ಅಂದರೆ ಅಲ್ಲೇ ಫಂಕ್ಷನ್ ಏನೋ ಇದೆಯಂತೆ ಇವ್ರದ್ದು ಕಸ್ಟಮರ್ದು. ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಬಿಟ್ಟು ಆಮೇಲೆ ಮತ್ತೆ ದೇವಸ್ಥಾನಕ್ಕೆ ಏನೋ ಇನ್ನೂ ಪ್ಲ್ಯಾನ್ ಗೊತ್ತಾಗಿಲ್ಲ. ನೋಡಿ ಹೆಂಗಿದೆ ವ್ಯೂಸ್. ಇದು ಮಾಮೂಲಿ ಇದು ಬಂದ್ಬಿಟ್ಟು ನಾವು ಚಾಮುಂಡಿ ಬೆಟ್ಟದಿಂದ ಮೈಸೂರಿಗೆ ಹೋಗ್ತೀವಲ್ಲ, ಅದು ಅಲ್ಲಿ. ಫೈನಲಿ ನಾವು ನಂಜನಗೂಡು ಟೋಲ್ ಹತ್ರ ರೀಚ್ ಆಗ್ತಿದ್ದೀವಿ. ಸೊ ಇಲ್ಲಿಂದ ನಾ ಊಟಿ ನಂಜನಗೂಡಿಗೆ ಹೋಗ್ಬೇಕಾದ್ರೆ ಇದೇ ಮೊದಲನೇ ಟೋಲ್ ಬರೋದು. ಈ ಟೋಲ್ ಕಾದ್
ನೆಕ್ಸ್ಟ್ ಬರೋದೇ ನಂಜನಗೂಡು.
ಇನ್ನೇನಿಲ್ಲ. ಇವತ್ತೇನು ಸಿಕ್ಕಾಪಟ್ಟೆ ರಶ್ ಇದೆ ಈ ಲೈನು. ಸ್ನೇಹಿತರೆ, ಅಲ್ಲಿಂದ ಸೀದಾ ಪಾರ್ಟಿ ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿದ್ರು. ಅಲ್ಲಿಂದ ಸೀದಾ ನಂಜುಂಡೇಶ್ವರ ಟೆಂಪಲಿಗೆ ಬಂದಿದ್ದೀನಿ. ನೋಡಿ, ಇದು ಲೆಫ್ಟ್ ಸೈಡಲ್ಲಿ ಏನು ಕಾಣಿಸ್ತಿದೆ ನಂಜುಂಡೇಶ್ವರ ಟೆಂಪಲ್ಲು. ಸೊ ಇಲ್ಲಿ ಮುಂದ್ಗಡೆ ಛತ್ರಿ ಇದೆಯಲ್ಲ, ಇಲ್ಲೊಂದು ಹಣ್ಣು ಫ್ರೂಟ್ಸ್ ಅಂಗಡಿ ಇದೆಯಲ್ಲ, ಇಲ್ಲೇ ಇಳಿಸ್ಬಿಟ್ಟು ಕಸ್ಟಮರ್ನ ಕಳಿಸೋದು. ಇಲ್ಲಿಂದ ನಿಯರ್ ಆಗುತ್ತೆ ಇವ್ರಿಗೆ ಟೆಂಪಲ್ಗೆ ಹೋಗೋಕ್ಕೆ. ಸೊ ಹಂಗಾಗ್ಬಿಟ್ಟು ಇಲ್ಲೇ ನಿಲ್ಲಿಸ್ತಿದ್ವಿ. ಇಲ್ಲಿ
A few moments later.
ನೋಡಿ, ಬೆಳಿಗ್ಗೆ ಬಂದಿದ್ದು ಆ ಆ ಕಡೆ ರೋಡಿಂದ, ನಾವು ಆ ಕಡೆ ಫ್ಲೇವರಿಂದ ಬಂದಿದ್ದು ನಾವು ಬೆಳಗ್ಗೆ ಇದಕ್ಕೆ ನಂಜನಗೂಡಿಗೆ ಹೋಗ್ಬೇಕಾದ್ರೆ. ಸೊ ನಾವು ಈ ಕಡೆ ಇನ್ನೊಂದು ಫ್ಲೇವರಿಂದ ವಾಪಸ್ ಹೋಗ್ತಿದ್ವಿ ಈಗ ಮೈಸೂರು ಕಡೆಗೆ. ಸೊ ಇಲ್ಲಿಂದ ಸೀದಾ ಮೈಸೂರಿಗೆ ಹೋಗ್ಬಿಟ್ಟು ಮೈಸೂರಲ್ಲೆಲ್ಲ ಒಂದು ಇವ್ರದ್ದು ಪಾರ್ಟಿ ಇದೆ ಅಂತ ಹೇಳಿ, ಎಲ್ಲಿ ಇದ್ರ ಹತ್ರ ಡಾಲ್ಫಿನ್ನಾಗೇನೋ ಇವ್ರದ್ದು ಬರ್ತ್ಡೇ ಪಾರ್ಟಿ ಇದೆಯಂತೆ. ಸೊ ಅಲ್ಲಿ ಬರ್ತ್ಡೇ ಪಾರ್ಟಿ ಮುಗಿಸ್ಕೊಂಬಿಟ್ಟು ಡೈರೆಕ್ಟ್ ಊರಿಗೆ ಹೋಗೋದು. ನೋಡಿ, ಅಲ್ಲಿ ರೈಟ್ ಸೈಡಲ್ಲಿ ಏನು ಕಾಣಿಸ್ತಿದೆಯೋ ಅದೇ ಚಾಮುಂಡಿ ಬೆಟ್ಟ. ಸೊ ಈ ಸಿಗ್ನಲ್ ಫಸ್ಟ್ ಸಿಗ್ನಲ್ ನಿಲ್ಸ್ಕೊಂಡ್ರೆ ಕಾಣಿಸುತ್ತೆ. ನಾವು ಇದು ಊಟಿಗೆ ಹೋಗೋ ರೋಡಲ್ಲೇ ನಂಜನಗೂಡಿಗೆ ಹೋಗ್ತೀವಲ್ಲ, ಇದೇ ಸಿಗ್ನಲಿಂದನೇ ಲೆಫ್ಟ್ ಬಂದಿದ್ದು ನಾವು, ರೈಟ್ ಸೈಡಿಂದನೇ ಬಂದಿದ್ದು ನಂಜನಗೂಡು.
ಸೊ ನಂಜನಗೂಡಿಂದ ಬಂದ್ಬಿಟ್ಟು ಈಗ ಎಲ್ಲಿ ಡಾಲ್ಫಿನ್ ಅಂತೇಳಿ ಒಂದು ಹೋಟೆಲಿಗೆ ಪಾರ್ಟಿ ಇತ್ತು, ಇಲ್ಲಿಗೆ ಬಂದಿದ್ವಿ. ನೋಡಿ ಹೆಂಗಿದೆ ಡಾಲ್ಫಿನ್, ತೋರಿಸ್ತೀನಿ ಬನ್ನಿ. ಬಸ್ಸಲ್ಲಿ ಮಾಡಿದ್ದಾರೆ ಗುರು, ಸಖತ್ತ ಮಾಡಿದ್ದಾರೆ ನೋಡಿ.
ಡಾಲ್ಫಿನ್ ಅಂದರೆ ಕೇಕಿಗೆ ಸಿಕ್ಕಾಪಟ್ಟೆ ಫೇಮಸ್ ಗುರು. ಇಲ್ಲಿ ಕೇಕ್ ಅಂತ ವೆರೈಟಿ ವೆರೈಟೀಸ್ ಕೇಕಸ್ ಇರ್ತವೆ. ಕೇಕ್ಸ್ ಮಾತ್ರ ಸಖತ್ ಅಲ್ಟಿಮೇಟ್ ಟೇಸ್ಟು ಮತ್ತು ಎಲ್ಲ ಆಲ್ ಥರ ಎಲ್ಲ ಥರದ ವೆರೈಟಿ ಕೇಕ್ಗಳು ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಬಸ್ಸಲ್ಲಿ ಏನಿದೆ ಕೆಳಗಡೆ ಇಲ್ಲೆಲ್ಲ ಮ್ಯಾ ರೆಡಿ ಮಾಡ್ತಾರೆ. ಇಲ್ಲಿ ಮೇಲ್ಗಡೆ ಕೂರೋಕ್ಕೆಲ್ಲ ಜಾಗ ಇದೆ. ಸೊ ಸಿಕ್ಕಾಪಟ್ಟೆ ಜನ ಬರ್ತಾ ಇರ್ತಾರೆ ಇಲ್ಲಿ ಬರ್ತ್ಡೇದು ಅದು ಇದು ಫಂಕ್ಷನ್ ಎಲ್ಲ. ಆಲ್ಮೋಸ್ಟ್ ಅಲ್ಲಿ ಕೇಕಿಗಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಇಲ್ಲಿ ಸೂಪರಾಗಿರುತ್ತೆ ಟೇಸ್ಟು.
ಬನ್ನಿ, ಇನ್ನೇನು ಕಸ್ಟಮರ್ಸ್ ಎಲ್ಲ ಪಾರ್ಟಿಗೆ ಹೋಗಿದ್ದಾರೆ, ಬರೋವರೆಗೂ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ. ನಮ್ಮ ಕಸ್ಟಮರ್ಸು ಬಂದಿದ್ದಾರಲ್ಲ ಅವರು ಇದ್ರ ಈ ಡಾಲ್ಫಿನಲ್ಲಿ ಪಾರ್ಟಿ ಮಾಡೋಕ್ಕೆ, ಆ ಮಗನ ಬರ್ಡೇ ಮಾತಾಡ ಬರ್ಡೇ ಇದು ಮಾಡೋಕ್ಕೆ ಪಾರ್ಟಿ ಮಾಡೋಕ್ಕೆ ಒಂದೂವರೆ ಲಕ್ಷ ಖರ್ಚು ಮಾಡಿದ್ದಾರೆ ನೋಡಿ ಬರೀ ಬರ್ತ್ಡೇಗೆ. ಏನು ಮಾಡೋಕ್ಕಾಗಲ್ಲ, ಇದ್ದಂಥದ್ದು ನಡೀತೈತೆ, ಅವರ ರೇಂಜಿಗೆ ಅವ್ರು ಮಾಡ್ತಿರ್ತಾರೆ. ಬನ್ನಿ ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅವ್ರು ಬರೋ ತನಕನ. ಡಾರ್ಲಿಂಗ್ ಫುಲ್ ಮತ್ತೆ ಮತ್ತೆ ತಿರ್ಗಾ ಪುನಃ ಇವಾಗ ನೈಟ್ ಜರ್ನಿನೇ. ನಿನ್ನೆನೂ ನೈಟ್ ಜರ್ನಿ ಆಯ್ತು, ಇವತ್ತು ನೈಟ್ ಜರ್ನಿನೇ. ಇವತ್ತು ವಾಪಸ್ ಊರಿಗೆ, ಇದು ಒನ್ ಡೇ ಆಯ್ತು ಅಷ್ಟೇ, ಹಾಲ್ಟಿಂಗ್ ಏನಿಲ್ಲ.
ನೋಡಿ, ಇದೇ ಬರ್ತ್ಡೇ ಪಾರ್ಟಿ ಹಾಲ್ ಒಳಗಡೆನೆ. ಇಷ್ಟು ಸಿಂಪಲ್ ಬರ್ತ್ಡೇ ಪಾರ್ಟಿಗೆ ಸಿಕ್ಕಾಪಟ್ಟೆ ಬೆಲ್ಟ್ ಹಾಕಿದ್ದಾರೆ ಇವರಿಗೆ. ಏನಿಲ್ಲ ಗುರು, ಫುಡ್ಡು ಎಲ್ಲ ನಾರ್ತ್ ಈಸ್ಟ್ ಕೇಕು ಮತ್ತು ಕೂಲ್ ಡ್ರಿಂಕ್ಸ್, ಮಾಮೂಲಿ ಈ ವೆಡ್ಡಿಂಗ್ ಫಂಕ್ಷನಲ್ಲಿ ಎಲ್ಲ ಏನು ಇಟ್ಟಿರ್ತಾರೋ ಅದೇ ಬಫೆ ಸಿಸ್ಟಮಲ್ಲಿ ಫುಡ್ಡು ಬಿಟ್ಟರೆ ಬೇರೆ ಏನಿಲ್ಲ. ಫೈನಲಿ ನಾವೆಲ್ಲ ಊಟ ಮಾಡ್ಕೊಂಡು ಈಗ ಹೊರಗಡೆ ಬರ್ತಾ ಇದ್ದೀನಿ. ಇಲ್ಲಿ ಏನಿದ್ರು ಕೇಕಿಗೆ ಅಷ್ಟೇ ಗುರು ಫೇಮಸ್ಸು, ಊಟ ಏನಂತ ಹೇಳ್ಕೊಳಂಗೇನಿರಲಿಲ್ಲ.
ಸೊ ಫೈನಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಬಿಟ್ಟು.
ಸೊ
ಅಂತ ಹೇಳ್ಕೊಳಂತ ಏನು ಫುಡ್ ಏನು ಮಾಡಿರಲಿಲ್ಲ. ಒಳಗಡೆ ಮಾಮೂಲಿ ನಾರ್ತ್ ಇಂಡಿಯನ್ಸು ಆ ಡಿಶಸ್ಸು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅಂಥ ಟೇಸ್ಟೂ ಇರಲಿಲ್ಲ. ಸುಮ್ಮನೆ ದುಡ್ಡು ವೇಸ್ಟ್ ಗುರು. ನಾನೇನೋ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹೋದೆ. ಅವ್ರು ಕರೆದ್ರು, ಬನ್ನಿ ಊಟ ಮಾಡ್ಕೊಂಡು ಹೋಗಿ ಅಂತೇಳಿ. ಅಲ್ಲೆಲ್ಲ ವೆರೈಟೀಸ್ ನೋಡಿ ಎಲ್ಲನೂ ಟೇಸ್ಟ್ ಮಾಡಿ ನೋಡಿದೆ. ಅಂತ ಹೇಳ್ಕೊಳ ಅಂತ ಏನಿಲ್ಲ. ಬನ್ನಿ ಹೊರಡೋಣ, ಇನ್ನೇನಿಲ್ಲ. ಊಟ ಮುಗೀತು. ಸೀದಾ ಈಗ ಇಲ್ಲಿದ್ದು ಮತ್ತೆ ನಂಜನಗೂಡಿಗೆ ವಾಪಸ್ ಹೋಗಿ ಅವ್ರನ್ನ ಡ್ರಾಪ್ ಮಾಡಿ ಇಲ್ಲಿದ್ದ ಸೀದಾ ಊರಿಗೆ ಹೋಗೋದನೆ. ಬನ್ನಿ. ಫೈನಲಿ ಇನ್ನೇನು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಈಗ ಬಿಡೋದಕ್ಕೆ ಒಂಬತ್ತುವರೆ ಆಯಿತು. ಸೊ ಡಾಲ್ಫಿನಿಂದ ಸೀದಾ ಈಗ ಡೈರೆಕ್ಟ್ ಊರಿಗೆ ಹೋಗೋದನೆ. ರಾತ್ರಿ ಬಂದಿದ್ದು ರೋಡಲ್ಲೇ. ಮತ್ತೆ ನೋಡೋಣ ಬನ್ನಿ, ರೋಡಲ್ಲಿ ಏನಾದರೂ ಇದ್ದರೆ ಮತ್ತೊಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವ್ರು ಇನ್ನೂ ಹತ್ಕೊಳಂಗಿಲ್ಲ.
ವಾಪಸ್ ನಂಜನಗೂಡಿಗೆ ಹೋಗಿ ಬಿಟ್ಟು ಬರೋದು ಕ್ಯಾನ್ಸಲ್ ಆಗಿದೆ. ಸೊ ಹಂಗಾಗಿ ಇಲ್ಲಿದ್ದ ಸೀದಾ ಡೈರೆಕ್ಟು ವಾಪಸ್ ನಾವು ಊರಿಗೆ ಹೋಗೋದನ್ನೇ. ಹಂಗೆ ಒಳ್ಳೆ ಅನುಕೂಲ ಆಯಿತು ಬನ್ನಿ. ಮತ್ತೆ ಬಿಟ್ಟು ವಾಪಸ್ ಹೋಗೋದು ಸಿಕ್ಕಾಪಟ್ಟೆ ಹಿಂಸೆ ಆಗೋದು. ಹಂಗೆ ಅದೊಂದು ಕ್ಯಾನ್ಸಲ್ ಆಗಿಬಿಟ್ಟಿದೆ. ಈಗ ಇಲ್ಲಿದ್ದ ಸೀದಾ ಡೈರೆಕ್ಟ್ ನಾವು ಬಂದ ರೋಡಲ್ಲೇ, ನಿನ್ನೆ ನೈಟ್ ಏನು ಬಂದು ಅದೇ ರೋಡಲ್ಲೇ ವಾಪಸ್ ಹೋಗೋದು. ಬನ್ನಿ, ಇಲ್ಲಿಂದ ಸೀದಾ ಮೊದಲು ಹೊರಡೋಣ. ಟೈಮ್ ಇಲ್ಲಿ ಈಗ ಬಿಟ್ಟರೆ ಬೇಗ ಹೋಗಿ ರೀಚ್ ಆಗ್ತೀವಿ ಒಂದೂವರೆ.
ಫೈನಲಿ ಮೈಸೂರಿಂದ ಬಂದನು. ಸೊ ಇಲ್ಲಿ ಬೆಳ್ಳೂರು ಕ್ರಾಸ್ ಹತ್ರ ಟೀಗಂತ ನಿಲ್ಲಿಸಿದ್ದೀನಿ ನೋಡಿ, ಇಲ್ಲಿದೆ ನಮ್ಮ ಗಾಡಿ. ಸೊ ಟೀ ಕುಡಿದ್ಬಿಟ್ಟು ಈಗ ಡೈರೆಕ್ಟ್ ನಾನ್ ಸ್ಟಾಪ್ ಹೋಗೋದಾನೆ. ನಿದ್ದೇನು ಬರ್ತಿಲ್ಲ. ನಾ ಟೀ ಕೋಣ ನೋಡ್ರಿ. ಮಂಜಣ್ಣ ಗಾಡಿನೇನು ಫುಲ್ ರೆಡಿ ಮಾಡಿಸ್ಬಿಟ್ಟಿದ್ದಾನೆ. ಲೈಟಿಂಗ್ಸ್ ಎಲ್ಲ ಫುಲ್ ಮಿಂಚಿಂಗ್ ಮಾಡಿಸ್ಬಿಟ್ಟಿದ್ದಾನೆ ನೋಡಿ. ಇದೇ ಹೈವೇ ಕ್ರಾಸ್ ಆಗ್ಬೇಕು, ರಾತ್ರಿ ಕ್ರಾಸ್ ಆಗಿದ್ನಲ್ಲ ಅದೇ ಹೈವೇನೆ ಇದು. ರೈಟ್ ಸೈಡು ಸೀದಾ ತುಮಕೂರು ಬೆಂಗಳೂರು ಹೋಗುತ್ತೆ. ಇದು ಇದೇ ಮೊದಲೇ ಟೀ. ಈ ಎರಡನೇ ಟೀ ಕುಡಿಯೋದ್ರೊಳಗೆ ಸೀದಾ ಊರಿಗೆ ಹೊಡೆದು ಬಿಡ್ಬೇಕು, ಇಲ್ಲ ಹಿರಿಯೂರು ಸ್ಟಾಪ್ ಕೊಡ್ಬೇಕು. ನೋಡ್ರಿ, ಗೂಬೆ ಲೈಟ್ ಹೊಸವು ಹೆಂಗ್ ಹೊಡಿತ ಸುಮ್ಮನೆ. ಹೆಡ್ಲೈಟೇ ಬೇಕಾಗಿಲ್ಲ, ಅಷ್ಟೊಂದು ಫೋಕಸ್ ಹೊಡಿತದೆ. ಈ ಈ ಲೈಟ್ ಇರೋದಕ್ಕೆ ಹೆಂಗ ಒಳ್ಳೆ ಬೆಳಕು ಬೀಳುತ್ತೆ. ಬನ್ನಿ ಹೋಣ. ಇದೇ ಹೆವಿ ಮೋಸ್ಟ್ ಡೇಂಜರಸ್ ರೋಡ್.
ಹೈವೇ ಕ್ರಾಸ್ ಮಾಡೋದು ಭಾರಿ ಹಿಂಸೆ. ನೋಡಿ, ಆ ಕಡೆಯಿಂದನೂ ಫುಲ್ ಸ್ಪೀಡಾಗಿ ಬರ್ತಾರೆ. ಸೊ ಇಲ್ಲಿಂದ ಇನ್ನೇನಿಲ್ಲ, ಆದಿಚುಂಚನಗಿರಿ ನೆಕ್ಸ್ಟ್ ಬರೋದು. ರಾತ್ರಿ ತೋರಿಸ್ಲಿಲ್ಲ. ಯಾರ ಕೈ ಬೇರೆ ಅಂತಿದ್ದಾರೆ.
ಫೈನಲಿ ಬೆಳ್ಳೂರು ಕ್ರಾಸ್ ಎಲ್ಲ ಪಾಸ್ ಮಾಡಿಬಿಟ್ಟು ಈಗೇನು ನಿಯರ್ ನಾವು ಆದಿಚುಂಚನಗಿರಿ ಹತ್ತತ್ರ ಬರ್ತಾ ಇದ್ವಿ. ಇಲ್ಲಿಂದ ಸುಮಾರು ಒಂದು ಒಂದು ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರ್ ಅಷ್ಟೇ ಆಗೋದು. ಈ ಗೇಟಿಂದ ಒಳಗಡೆ ಹೋಗ್ಬೇಕು ರೈಟ್ ಸೈಡಿಗೆ. ಸೊ ಇಲ್ಲಿ ಮುಂದೆ ಬರೋದು, ಬನ್ನಿ ತೋರಿಸ್ತೀನಿ. ನಿನ್ನೆ ನೈಟ್ ತೋರ್ಸೋಕ್ಕಾಗಲಿಲ್ಲ, ಕತ್ಲಾಗಿತ್ತು. ಇವತ್ತೂ ಕತ್ಲಾಗಿದೆ. ಬೆಳಗ್ಗೆ ಬಂದಿದ್ದರೆ, ಬೆಳಿಗ್ಗೆ ಬಂದರೆ ಕ್ಲಿಯರಾಗಿ ತೋರಿಸ್ತಾ ಇದ್ದೆ ರೈಟ್ ಸೈಡಿಗೆ. ಸೊ ಇಲ್ಲಿಂದ ರೈಟ್ ಸೈಡ್ ಒಳಗಡೆ ಹೋಗ್ಬೇಕು. ಬನ್ನಿ ಹೋಗೋಣ, ಏನು ಕತ್ಲಲ್ಲಿ ಕಾಣಿಸೋದಿಲ್ಲ. ನಿನ್ನೆ ಬಂದು ರೋಡಲ್ಲೇ ವಾಪಸ್ ಹೋಗ್ತಾ ಇರೋದು. ಸೊ ಇವಾಗ ನಾವು ಫೈನಲಿ ಕೆ ಬಿ ಕ್ರಾಸ್ ಹತ್ರ ಇದ್ದೀವಿ. ಡೀಸೆಲ್ಲು ಸ್ವಲ್ಪ ಕಮ್ಮಿ ಇದೆ, ಯಾಕೆ ಬೇಕಂತೇಳಿ ಈಗ ಒಂದು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸೋಣ ಅಂತೇಳಿ ಇಲ್ಲಿಂದ ಸುಮಾರು ಒಂದು ಮುಂದೆಗಡೆ ಒಂದು ಇಂಡಿಯನ್ ಪೆಟ್ರೋಲ್ ಬಂಕ್ ಐತೆ, ಅಲ್ಲೊಂದು ಡಿಸ್ ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸ್ಬಿಟ್ರೆ ಸೀದಾ ಹೋಗ್ತೀವಿ. ಯಾಕಂದರೆ ಆಲ್ಮೋಸ್ಟ್ ಈಗ ನೈಟ್ ಆಗ್ತಾ ಬಂತು, ಕ್ಲೋಸ್ ಆಗ್ತವೆ ಕೆಲವು ಬಂಕುಗಳು. ಬನ್ನಿ, ಕೆ ಬಿ ಕ್ರಾಸ್ ಬಿಟ್ಟು ಹಾಗೆ ಮುಂದೆ ಬಂದರೆ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ಒಳಗಡೆನೇ ಇದು ಮುಂದೆ ಸ್ವಲ್ಪ ಮುಂದೆಗಡೆನೇ ಇರೋದು ಬಂಕ್ ಇದು, ಇಂಡಿಯನ್ ಪೆಟ್ರೋಲ್ ಬಂಕ್. ಸೊ ಹಂಗಾಗಿ ಒಂದು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸೋಣ ಅಂತೇಳಿ ಬಂದ್ವಿ. ಮತ್ತು ಇಲ್ಲಿ ಬಿಟ್ಟರೆ ಬಂಕುಗಳು ಮತ್ತೆ ಎಲ್ಲೂ ಓಪನ್ ಇರಲ್ಲ. ಚಿಕ್ಕನಾಯಕನಹಳ್ಳಿ ಮತ್ತು ಈ ಕಡೆ ಕೆ ಹುಳಿಯಾರು ಆ ಕಡೆ ಎಲ್ಲೂ ಪೆಟ್ರೋಲ್ ಬಂಕ್ ಸಿಗಲ್ಲ. ಈಗ ಆಲ್ಮೋಸ್ಟ್ ಅಲ್ಲಿ ಮಧ್ಯರಾತ್ರಿ ಆಗ್ತಾ ಬಂತು. ಎಲ್ಲರೂ ಏನು ಮಾಡ್ತಾರಂದರೆ ಈಗೆಲ್ಲ ಮಲಗೋ ಟೈಮು. ಸೊ ಹಂಗಾಗ್ಬಿಟ್ಟು ಯಾಕೆ ಬೇಕಂತೇಳಿ ಡೀಸೆಲ್ ಇದನ್ನೂ ಇದೆ. ಸೊ ಸದ್ಯಕ್ಕೆ ಈಗ ಒಂದು ಸಾವಿರ ಹಾಕ್ಸ್ತಾ ಇದ್ದೇನೆ. ಇಲ್ಲಿಂದ ಸೀದಾ ಊರ್ಗನ ಆಗುತ್ತೆ, ಏನು ಪ್ರಾಬ್ಲಮ್ ಏನಿಲ್ಲ. ಬನ್ನಿ ಈಗ ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಸೀದಾ ಹೊರಡೋದೇನೆ. ಯಾವ್ದು ಗುರು ಇದ್ಕಿದ್ದಂಗೆ ಮಳೆನೇ ಸ್ಟಾರ್ಟ್ ಆಯಿತು. ನಾನು ಮೋಡ ಆಗಿತ್ತು, ಬಟ್ ಮಳೆ ಬರೋಲ್ಲ ಅಂದ್ಕೊಂಡಿದ್ದೆ. ಇಲ್ಲಿ ನೋಡಿದರೆ ಹನಿ ಹನಿ ಜೋರಾಗಿ ಹೊಡಿತಾ ಇದೆ. ಈ ಎರಡನೇ ಟೈಮ್ ಅಷ್ಟೇ, ಮೊನ್ನೆ ಬಂದಾಗ ಹಂಗೆ ಇದೇ ಇದೇ ಜಾಗದಲ್ಲೇ ಮೊನ್ನೆನೂ ಹನಿ ಬರ್ತಾ ಇತ್ತು. ನೋಡಿ, ಮುಂದೆ ಒಂದು ಗಾಡಿ ಟಿ ಟಿ ಗಾಡಿ ಹೋಗ್ತೈತೆ. ಅದು ಯಾವುದೋ ಶಬರಿಮಲೆ ಯಾತ್ರೆ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದೆ. ಸೊ ಅವಾಗಿಂದ ನನ್ನ ಓವರ್ಟೇಕ್ ಮಾಡೋದು, ನಾನು ಅವ್ರನ್ನ ಓವರ್ಟೇಕ್ ಮಾಡೋದೇ ಆಗಿದೆ. ಬನ್ನಿ ಹೋಗೋಣ. ಇನ್ನೇನು ಹನಿ ಹನಿ ಉದುರ್ತಾ ಇತ್ತು, ಈಗ ಕಮ್ಮಿ ಆಗಿದೆ. ಫೈನಲಿ ನಿನ್ನೆ ನೈಟ್ ಏನು ನಿಲ್ಲಿಸಿದ್ವೋ ಅದೇ ಟೀ ಅಂಗಡಿಯಲ್ಲೇ ನಿಲ್ಲಿಸಿರೋದು. ಬಟ್ ಗಾಡಿ ಮೊನ್ನೆ ನೈಟ್ ಈ ಕಡೆ ತಿರ್ಕೊಂಡಿತ್ತು. ಸೊ ಈಗ ನಾವು ಹಿರಿಯೂರು ಕಡೆ ನಿಲ್ಲಿಸಿದ್ದೀವಿ. ಸೊ ಇಲ್ಲಿಂದ ಫೈನಲಿ ಟೀ ಕುಡಿದ್ಬಿಟ್ಟು ಮತ್ತೆ ಇನ್ನೆಲ್ಲೂ ನಾನ್ ಸ್ಟಾಪ್ ಎಲ್ಲೂ ನಿಲ್ಸೋದಿಲ್ಲ, ಡೈರೆಕ್ಟು ಪಾರ್ಟಿ ಮನೆ ಹತ್ರ ಹೋಗೇನೆ ಪಾರ್ಟಿ ನಿಲ್ಲಿಸ್ಬಿಟ್ಟೆ ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಆಲ್ಮೋಸ್ಟ್ ಅಲ್ಲಿ ನಿನ್ನೆ ಬರ್ತಾನೆ ಎಲ್ಲ ತೋರಿಸಿದ್ದೀನಿ ಈ ರೋಡಲ್ಲಿ. ಬನ್ನಿ ಹೊರಡೋಣ, ಇಲ್ಲಿಂದ ಟೈಮ್ ಆಯ್ತು, ಬೇಗ ಹೋಗ್ಬಿಟ್ಟು ಇಳಿಸ್ಬಿಟ್ಟು ಮತ್ತೆ ಸಿಗೋಣ.
ಸ್ನೇಹಿತರೆ, ಫೈನಲಿ ನಾವಿನ್ನೇನು ಪಾರ್ಟಿ ಮನೆ ಹತ್ರ ಬಂದಾಯಿತು, ಸೇಫಾಗಿ ರಿಟರ್ನ್ ಆದ್ವಿ. ಸೊ ಇನ್ನೇನು ಕಸ್ಟಮರ್ಸ್ ನಿಲ್ಲಿಸ್ತಾ ಇದ್ನಿ, ಎಲ್ಲರೂ ನಿಲ್ಲಿಸ್ಬಿಟ್ಟು ಈಗ ಸೀದಾ ಗಾಡಿ ಓನರ್ ಮಂಜುಗೆ ಫೋನ್ ಮಾಡಿದ್ದೆ. ಮಂಜು ಬ್ರದರ್ ಮಲಗಿದ್ದಾರೆ. ಸೊ ಅವ್ರನ್ನ ಪಿಕಪ್ ಮಾಡ್ಕೊಂಬಿಟ್ಟು ಅವ್ರನ್ನ ಹತ್ಸ್ಕೊಂಬಿಟ್ಟು ಸೀದಾ ನಾನು ಈಗ ನಮ್ಮ ಮನೆಗೆ ಡ್ರಾಪ್ ಹಾಕ್ಸ್ಕೊಳದೆ. ಪಾರ್ಟಿನೆಲ್ಲ ಇಳಿಸಿ ಈಗೆಲ್ಲ ಬಾಡಿಗೆದೆಲ್ಲ ಲೆಕ್ಕಾಚಾರ ಮಾಡ್ಕೊಂಡು ಈಗ ಇಲ್ಲಿದ್ದ ಸೀದಾ ಹೋಗೋಣ, ಬನ್ನಿ ಹೋಗೋಣ. ಸ್ನೇಹಿತರೆ, ಫೈನಲಿ ಮಂಜಣ್ಣವರು ಗಾಡಿ ತಗೊಂಡು ನಮ್ಮನ್ನು ಮನೆ ಹತ್ರ ಡ್ರಾಪ್ ಮಾಡೋಕ್ಕೆ ಬರ್ತಾ ಇದ್ದಾರೆ. ಸೊ ಮತ್ತೊಂದು ವೀಡಿಯೋ ಜೊತೆ ಸ್ನೇಹ ಸಿಗೋಣ ಸ್ನೇಹಿತರೆ. ಇಷ್ಟೇ ಇವತ್ತಿನ ವೀಡಿಯೋ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವೀಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.